ಕಡತಗಳು ನಾಪತ್ತೆ, ಎಫ್ ಐ ಆರ್ ದಾಖಲಿಸಲು ವಿಳಂಬವೇಕೆ ಎಂದು ಲೋಕಾಯುಕ್ತ ಗರಂ. ಬಂಗಾರಪೇಟೆ ತಾಲೂಕಿನಲ್ಲಿ ಕಂದಾಯ ಇಲಾಖೆ ದಾಖಲೆಗಳು ನಾಪತ್ತೆಯಾಗಿರುವುದರ ಬಗ್ಗೆ ಲೋಕಾಯುಕ್ತ ಸಂಸ್ಥೆಗೆ ಬಹಳಷ್ಟು ದೂರುಗಳು ಬಂದಿದ್ದರೂ ತಹಸೀಲ್ದಾರ್ ರವರು ಎಫ್ ಐ ಆರ್ ಏಕೆ ದಾಖಲಿಸಿಲ್ಲ ಎಂದು ಲೋಕಾಯುಕ್ತ ಪೊಲೀಸ್ ಅಧೀಕ್ಷಕ ಧನಂಜಯ ಪ್ರಶ್ನೆ ಮಾಡಿದರು. ಪಟ್ಟಣದ ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ ಜಿಲ್ಲಾ ಲೋಕಾಯುಕ್ತ ಸಂಸ್ಥೆಯ ವತಿಯಿಂದ ಆಯೋಜಿಸಲಾಗಿದ್ದ ತಾಲೂಕು ಮಟ್ಟದ ಜನಸಂಪರ್ಕ ಸಭೆಯಲ್ಲಿ ಭಾಗವಹಿಸಿ ಸಾರ್ವಜನಿಕರಿಂದ ದೂರುಗಳನ್ನು ಸ್ವೀಕರಿಸುವ ಸಮಯದಲ್ಲಿ ನಾಯಕರಹಳ್ಳಿ ಗ್ರಾಮದ ಆಂಜನೇಯ ಎಂಬುವರು ಕಂದಾಯ ಇಲಾಖೆಯಲ್ಲಿ ತಮ್ಮ ಜಮೀನಿಗೆ ಸಂಬಂಧಿಸಿದ ದಾಖಲೆಗಳು ನಾಪತ್ತೆಯಾಗಿದೆ, ಸತತ ಆರು ವರ್ಷಗಳಿಂದ ಕಚೇರಿಗೆ ಅಲೆದಾಡುತ್ತಿರುವುದಾಗಿ ತಿಳಿಸಿದಾಗ ಲೋಕಾಯುಕ್ತ ಧನಂಜಯ್ ರವರು ತಹಸೀಲ್ದಾರ್ ರವರನ್ನು ಕುರಿತು ನಿಮ್ಮ ಕಚೇರಿಯಲ್ಲಿನ ಕಡತಗಳು ನಾಪತ್ತೆಯಾಗಲು ಹೇಗೆ ಸಾಧ್ಯ? ಅದರ ಜವಾಬ್ದಾರಿ ನಿಮಗೆ ಸೇರಬೇಕಾಗಿದೆ, ಇಷ್ಟು ದಿನ ಏಕೆ ಎಫ್ ಐ ಆರ್ ಮಾಡಲಿಲ್ಲ ಎಂದು ಪ್ರಶ್ನೆ ಮಾಡಿದ ಘಟನೆ ನಡೆಯಿತು.
ಮಾಡ್ತಾನಂತಂದ್ರೆ ಅವ್ರ ಧೈರ್ಯ ಏನು? ಅನ್ನ ತಿನ್ನೋ ಮನೆ ಕನ್ನ ಹಾಕೋದು ಅಂತ ಅದ್ರ ಅರ್ಥ. ನೀವು ಇಷ್ಟು ದಿನ ಆದ್ರೂ ಡಿಲೇ ಮಾಡಿದ್ರೆ ಹೇಗೆ ಸರ್? ಅವ್ರಿಗೇನು ಆನ್ಸರ್ ಮಾಡೋಣ? ಅವ ಆರು ವರ್ಷದಿಂದ ಅಲಿತಾ ಇದ್ದಾನಂತ ನಾನು ಏನ್ ಹೇಳ್ಬೇಕು ಅವ್ರಿಗೆ?
ಮೇಡಮ್ ನೋಡಿ, ಪ್ರತಿಯೊಂದು ಇದನ್ನು ಕೊಟ್ಟಿದ್ದೀನಿ ಮೇಡಮ್.
ಅಪ್ಪ, ನಮಗೇನಾಗುತ್ತೆ, ಪ್ರತಿ ನಮ್ದು ಅಲ್ಲಿಗೂ ಸರ್ಕಲ್ ವಾರ ಆರು ತಿಂಗಳಿಗೆ ಒಂದ್ಸರಿ ಬರುತ್ತೆ.
ಹ್ಮ್.
ಯಾವ ಏರಿಯಾದಿಂದ ಹಾಕಿದ್ದೀನಿ ನಾನು.
ಎಲ್ಲ ತಾಲೂಕು ತಿಂಗಳಿಗೆ ಒಂದ್ಸರಿ ಮಾಡ್ತೀವಿ. ಎರಡು ಸರಿ ಮೂರು ಸರಿ ಬಂದ್ರೆ ನಾವು ಏನಂತ ಸರ್ ಅವ್ರ ಕೊನೆಗೆ ಲೋಕಾಯುಕ್ತರ ಹತ್ರ ಬಂದ್ರು ಏನೂ ಆಗಿಲ್ಲ ಅಂತ ಹೇಳ್ತಾರೆ.
ಏನ್ ಮಾಡ್ತೀರೋ ನೋಡಿ. ಹಾಂ.
ಸರ್, ಅವೆಲ್ಲ ಏನೂ ಆಗೋದಿಲ್ಲ.
ಈಗ ನೀವು ಅವ್ರು ಫುಲ್ ಡೀಟೇಲ್ಸ್ ಕೊಡಿ ಕೊಡ್ಲಿ ಸರ್, ಅವ್ರು ಏನೇನು ಆರ್ ಸಿಲಿ ತಗೊಂಡಿದ್ದಾರೆ ಅದ್ರ ಮೇಲೆ ನಾವು ಆರ್ ಸಿಗೆ ಬರುತ್ತೆ ಬನ್ನಿ.
ಈ ಲಾಸ್ಟ್
ಬಟ್ ನೀವು ಮಿಸ್ ಅದು ಅಟ್ಲೀಸ್ಟ್ ಎಫ್ ಐ ಆರ್ ಮಾಡಿಸ್ಬೇಕಲ್ವ sir? ಎಫ್ I R ಮಾಡಿಸ್ಬೇಕಲ್ವ ನೀವು
ಅಲ್ಲ, ಎಫ್ I R ಮಾಡಬೇಕಾಗತ್ತೆ, ಮಿಸ್ಸಿಂಗ್ ಡಾಕ್ಯುಮೆಂಟ್ ಅಲ್ಲ ಅದು. ಎಫ್ I R
sir? Original ಕಡತ
ನೋಟಿಸ್ ಕೊಟ್ಟಿದ್ದಾರೆ, ಅವ್ರು ರಿಪ್ಲೈನೇ ಕೊಡ್ತಾ ಇಲ್ಲ madam ಅವರು.
ಅಲ್ಲ ಅಲ್ಲ, ಒಂದು ಎಫ್ I R ಹಾಕ್ಸ್ಬಿಡಿ ಸರ್. ಅದ್ರಲ್ಲಿ ನೀವೇ ಕಾನೂನು
ಅದು ಧೈರ್ಯ ದುರಂಕಾರ, ಧೈರ್ಯ
ಅಲ್ಲ, ರಿಪ್ಲೈನೇ ಕೊಡ್ತಾ ಇಲ್ಲ.
ಪ್ರಕಾರ ಮಾಡ್ತೀರಲ್ಲ, ಇಲ್ಲಿಗಲ್
ನಾನು
ದುರಂಕಾರ
ಏನಿಲ್ಲಲ್ಲ.
ಬಂದು ಓಡಾಡಿ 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 ಕೂಲಿ ಮಾಡೋರೆಲ್ಲ ಹೆಂಗೆ ಸರ್ ಓಡಾಡಿ ಓಡಾಡಿ
ಸುಮ್ಮನೆ ಅವ್ರಿಗೆ ಒಂದ್ಸರಿ ನೀವು ಯಾಕೆ ಇದು ಮಾಡ್ಕೊತೀರಿ?
ಸರ್, ಮೂರ್ನಾಲ್ಕಲ್ಲ ಸರ್. ಹಾಂ ಸರ್, ನಮ್ಗೆ ಒರಿಜಿನಲ್ ಕಡತಗಳು ಸಿಕ್ಕಿದೆ ಬೇರೆ ಹೊಸಕೋಟೆ ಲಿಮಿಟ್ಸಲ್ಲಿ. ಇದು ಇದ್ರೆ ನಾವು ಏನು ಮಾಡ್ಲಿಕ್ಕಾಗಲ್ಲ.
ಎರಡು ಸಾವಿರದ ಹದಿನೆಂಟರಲ್ಲಿ ಕಡತೆ ಹೋಗಿರೋದು, ಎರಡು ಸಾವಿರದ ಹದಿನೆಂಟರಲ್ಲಿ ಕಡತೆ ಹೋಗಿರೋದು.
ಅಂದ್ರೆ ನಿಮ್ಮ ದಾಖಲೆಗಳು ನೀವು ಕಾಪಾಡ್ಕೊಳ್ಳಿಲ್ಲ ಅಂತಾಯ್ತು.
ಅಲ್ಲಿಂದ ಏನು ಮಾಡ್ತಾ ಇದ್ದಾರೆ ಮೇಡಮ್ ಅಧಿಕಾರಿಗಳು?
ಹ್ಮ್, ಆಯ್ತು, ಅದು ನಾವು ಡೀಟೇಲ್ ಕೊಡಿ ಸರ್, ಯಾವ ಟೈಮಲ್ಲಿ ಮಿಸ್ಸಿಂಗ್ ಆಗಿದೆ ಅವ್ರು ಅಷ್ಟರದ್ದು ಡಿ ಮಾಡ್ಸೋಣ. ರೆಡಿ ಮಾಡಿ ಕೊಡಿ ಸರ್, ಮಾಹಿತಿ ಕೊಡಿ, ಅದು ಕೊಡಿ ಸರ್, ನಿಮ್ಗೆ ಆಮೇಲೆ ಕಳಿಸ್ಕೊಡ್ತೀನಿ ಕೊಡಿ. ನೋಡಿ, ರಿಟರ್ನ್ ಕೊಟ್ಟಿದ್ದಾರೆ ಇದು ಮತ್ತೆ ಸೇಮ್ ಕಂಪ್ಲೇಂಟ್ ಕೊಡಿಪ್ಪ, ತೊಂದರೆ ಇಲ್ಲ ನಮಗೆ, ತಗೊಳ್ಳೋಣ.
ಇದು ನಾಲ್ಕನೇ ಟೈಮ್ ನಾನು ಕೊಡ್ತಾ ಇರೋದು ಮೇಡಮ್.
ತಾಲೂಕು ಪ ಪಂಚಾಯಿತಿ ಸಭಾಂಗಣದಲ್ಲಿ ಈ ದಿನ ಜನಸಂಪರ್ಕ ಸಭೆಯನ್ನು ಮಾಡಿದ್ದು, ನಮಗೆ ಸುಮಾರು ಇಪ್ಪತ್ತ್ಮೂರು ಅರ್ಜಿ ಬಂದಿರ್ತವೆ. ಇದರಲ್ಲಿ ಆರ್ ಡಿ ಪಿ ಆರಿಂದ ಹನ್ನೊಂದು, ಕಂದಾಯ ಇಲಾಖೆಯಿಂದ ಏಳು, ಪೊಲೀಸ್ ಇಲಾಖೆಯಿಂದ ಒಂದು, ಬೆಸ್ಕಾಮಿಂದ ಎರಡು, ಗ್ರಾಮೀಣ ಉದ್ಯೋಗದಿಂದ ಒಂದು, ಕೆ ಎಮ್ ಎಫ್ ಕೋಲಾರಕ್ಕೆ ಸಂಬಂಧಪಟ್ಟಂಗೆ ಒಂದು, ಒಟ್ಟು ಇಪ್ಪತ್ತ್ಮೂರು ಅರ್ಜಿ ಬಂದಿದ್ದಾವೆ. ಈ ಅರ್ಜಿಗಳನ್ನ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ರವಾನಿಸ್ತೀವಿ. ಅವರು ಹದಿನೈದು ದಿವಸದಲ್ಲಿ ಇದಕ್ಕೆ ಏನು ಸಹ ಪರಿಹಾರ ಕಂಡುಹಿಡಿದು ಮತ್ತು ಅವ್ರಿಗೇನಾರು ಹಿಂಬರಹ ಕೊಡಂಗಿದ್ರೆ ಹಿಂಬರಹ ಕೊಟ್ಟು ನಮಗೆ ಕ್ರಮ ತೆಗೆದುಕೊಂಡ ಬಗ್ಗೆ ಉತ್ತರ ಕೊಡ್ತಾರೆ. ಇದು ಇದಾಗುತ್ತೆ.
ಅದು ಇಪ್ಪತ್ತೇಳು ರೂಪಾಯಿಗೆ ಒಂದು ಕೆ ಎಲ್ ಆ್ಯಕ್ಟಲ್ಲಿ ರಿಜಿಸ್ಟರ್ ಆಗಿರೋದು. ಕೆ ಎಲ್ ಆ್ಯಕ್ಟಲ್ಲಿ ರಿಜಿಸ್ಟರ್ ಆದರೆ ಅದನ್ನು ಹೆಡ್ ಆಫೀಸಲ್ಲಿ ಎನ್ಕ್ವೈರಿ ಮಾಡ್ತಾರೆ. ಸೊ ಉಳಿದಿದ್ದು ರಿಮೈನಿಂಗು ಅಫಿಷಿಯಲ್ಸ್, ಕನ್ಸರ್ನ್ ಅಫಿಷಿಯಲ್ಸು ಅದನ್ನು ಕ ವಿಲೇವಾರಿ ಮಾಡಿ ಕೊಡಬೇಕು. ಲಾಸ್ಟ್ ಮಂತ್ದು ಇಪ್ಪತ್ತೇಳರಲ್ಲಿ ಲಾಸ್ಟ್ ಟೈಮಿಂದು ಸುಮಾರು ಒಂದು ಹದಿನೆಂಟು ಆಗೇ ಇದೆ. ಅಂದರೆ ಕಂದಾಯ ಇಲಾಖೆದು ಅಷ್ಟು ಫಾಸ್ಟಾಗಿ ಆಗೋದಿಲ್ಲ, ಒಂದು ಪ್ರೋ ಸ್ಟೇಜಸ್ ಜಾಸ್ತಿ ಇರುತ್ತೆ, ಮಾಡಿ ಕೊಡ್ತಾರೆ. ಮತ್ತು ನಾವು ಲಾಸ್ಟ್ ಮಂತ್ದು ಲಾಸ್ಟ್ ಟೈಮ್ದು ಕಂಟಿನ್ಯೂ ಮಾಡ್ತೇವೆ. ಇವತ್ತು ಇಪ್ಪತ್ತ್ಮೂರು ಬಂದಿದೆ, ಟ್ವೆಂಟಿ ಸೆವೆನಲ್ಲಿ ಏಯ್ಟ್ ಏಯ್ಟೀನ್ ಪೆಂಡಿಂಗ್ ಇದೆ, ಅದನ್ನು ಕಂಟಿನ್ಯೂ ಮಾಡಿ ಮತ್ತೆ ಕಾಂಪ್ಲೈನ್ಸ್ ತೊಗೋತೀವಿ. ವರ್ಕ್ ಕಂಪ್ಲೀಟ್ ಮಾಡಬೇಕು ಅವರು, ಮಾಡಿದ್ಮೇಲೆ ಅದು ಕೇಸ್ ಕ್ಲೋಸ್ ಮಾಡೋದು, ಅದುವರೆಗೂ ಕ್ಲೋಸ್ ಮಾಡಲ್ಲ, ಮಾಡಲೇಬೇಕು ಅವರು, ಮಾಡಿ ಕೊಡಬೇಕು.
ಅಲ್ಲಿವರೆಗೂ ಪೆಂಡಿಂಗ್ ಇರುತ್ತೆ ನಮ್ಮಲ್ಲಿ.
ಸೊ ಈಗ ನಾವು ರೆವಿನ್ಯೂದವರು ಸಡನ್ನಾಗಿ ನೀವು ಮಾಡಿ ಅಂದರೆ ಏನಾದರೂ ಇಲ್ಲಿಗಲ್ ಮಾಡಿದ್ರೆ ನಮಗೂ ಸಮಸ್ಯೆ ಆಗುತ್ತೆ. ಆ ಥರ ಮಾಡಬಾರ್ದು. ಅಕ್ಯುರೇಟಾಗಿ ಯಾರು ಜಿನ್ಯೂನ್ ಪರ್ಸನ್ ಇರ್ತಾರೆ ಅವ್ರಿಗೆ ಕೊಡಲಿ ಅಂತ, ಮಾಡಿ ಕೊಡಲಿ ಕೆಲಸ ಅಂತ. ಸೊ ಎಲ್ಲಾನು ಸಾಗುವಳಿ ಚೀಟಿ ಪೋಡಿ ಮಾಡೋದು, ಸೊ ಇದೆಲ್ಲ ಲೆಂತಿ ಪ್ರೊಸೆಸ್ಸು, ಯಾವುದು ಒಂದಿನದಲ್ಲಿ ಆಗೋದಿಲ್ಲ. ಒಂದಿನದಲ್ಲಿ ಆಗೋದು ಬೇಗ ಮಾಡಿ ಕೊಡ್ತಾರೆ. ಸೊ ರೆವಿನ್ಯೂ ಸ್ವಲ್ಪ ಡಿಲೇ ಆಗುತ್ತೆ. ನಾವು ಈಗ ನಿಮಗೆ ಗೊತ್ತಿದೆ ರೆವಿನ್ಯೂದು ಏನು ಸಮಸ್ಯೆ ಇದೆ ಅಂತ. ಸೊ ಅವ್ರು ಮಾಡಿ ಕೊಡಲಿ, ನಾನು ಅವ್ರಿಗೆ ಮತ್ತೇನು ಮೆಮೊ ಹಾಕ್ತೀವಿ. ಎಸ್.
ಸ್ಟಾರ್ಟ್ ಮಾಡಿಬಿಟ್ಟು ಅಥವಾ ಸೀರಿಯಲ್ ನಂಬರನ್ನು ಸೀರಿಯಲ್ ನಂಬರ್ ಕರೆಕ್ಟಾಗಿ ಹೋಗ್ತಾ ಇರುತ್ತೆ, ಅದು ಅಲ್ಲಿ ಮಧ್ಯದಲ್ಲಿ ಸೇರಿಸ್ಬಿಟ್ಟು ಟ್ವೆಂಟಿ ಫೋರ್ ಇದ್ದರೆ twenty four A twenty four B ಅಂತ ಸೇರಿಸ್ಬಿಡೋದು, ಈ ರೀತಿ ಇದೆಲ್ಲ ವ್ಯವಹಾರಗಳೆಲ್ಲ ಮಾಡ್ತಿರೋದೆಲ್ಲ ನಾವು ನೋಡಿದ್ದೀವಿ, ಅದ್ರ ಬಗ್ಗೆ ಆ್ಯಕ್ಷನು ತಗೊಂಡಿದ್ದೀವಿ. ಇಂಥವೆಲ್ಲವೂ ಪೂರ್ತಿ ಕೊನೆಯದಾಗಿ ಫೈನಲಿ ಇದು ಹೆಡ್ ಆಫ್ the unit ಯಾರಿದ್ದಾನೆ ಅವನ ತಲೆಗೆ ಬರೋದು, ಅವನೇ ಮತ್ತೆ ಅನುಭವಿಸ್ಬೇಕಾಗ್ತದೆ. ಹಾಗಾಗಿ ಇವೆಲ್ಲ ವ್ಯವಸ್ಥೆಗಳು ಇದ್ದರೆ ಒಳ್ಳೆಯದು. ಅದೇ ರೀತಿ ಯೂನಿಟ್ ಆಫೀಸರ್ಸ್ಗಳು ಆವಾಗವಾಗ ಅವ್ರು ಏನು ಮಾಡ್ತಿದ್ದಾರೆ ನಿಮ್ಮ ಸಬಾರ್ಡಿನೇಟ್ ಅನ್ನೋದ್ರ ಬಗ್ಗೆ ಒಂದು ರಿವ್ಯೂ ಮಾಡಬೇಕಾಗತ್ತೆ. ಯಾವುದೇ ಒಂದು ಅಪ್ಲಿಕೇಶನ್ಸ್ಗಳು ಫೈಲ್ಗಳು ಏನಾದರೂ ಪೆಂಡಿಂಗ್ ಇದಾವ ಅನ್ನೋದನ್ನು ಆವಾಗವಾಗ ರಿವ್ಯೂ ಮಾಡ್ತಾ ಇದ್ದರೆ ಭಾಳಷ್ಟು ಸುಧಾರಣೆ ಆಗ್ತದೆ ಅಂತ ನಮ್ಮ ಭಾವನೆ. ಆದಷ್ಟು ಸಿ ಸಿ ಕ್ಯಾಮ್ರಾಗಳು ಇವೆಲ್ಲ ಪೂರ್ತಿ ಕಚೇರಿಯಲ್ಲಿದ್ದರೆ ಭಾಳಷ್ಟು ಪಾರದರ್ಶಕವಾಗಿರುತ್ತೆ. ಇನ್ಯಾರೋ ಒಬ್ರು ಬೇರೆಯವ್ರು ಬಂದ್ಬಿಟ್ಟು ಏನಾದರೂ ತೊಂದರೆ ಕೊಟ್ಟರು ನಿಮಗೆ ಎಲ್ಲ ರೀತಿಯಿಂದ ಹೆಲ್ಪ್ಫುಲ್ ಆಗುತ್ತೆ. ಇನ್ನೇನಾದರೂ ಬೇರೆ ವ್ಯವಹಾರಗಳು ನಡೀತಿದ್ರು ಅದರಿಂದ ತಿಳಿದು ಬರುತ್ತೆ. ಹಾಗಾಗಿ ಸಿ ಸಿ ಕ್ಯಾಮ್ರಾ ಇವೆಲ್ಲ ಇದ್ದರೆ ಇನ್ನೂ ಒಳ್ಳೆಯದು, ಅದೊಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಸರ್ಕಾರಿ ಅಧಿಕಾರಿಗಳಿಗೂ ಸಹ ಕೆಲವೊಂದು ಪ್ರೊಟೆಕ್ಷನ್ಸ್ ಇದ್ದಾವೆ. ಕೆಲವೊಂದು ಎಲ್ಲರೂ ಒಂದೇ ರೀತಿಯ ಬಹಳಷ್ಟು ಪ್ರಾಮಾಣಿಕ ವ್ಯಕ್ತಿಗಳು ಇರ್ತಾರೆ. ಪ್ರಾಮಾಣಿಕ ವ್ಯಕ್ತಿಗಳಿಗೆ ಬಹಳಷ್ಟು ಜನರು ತೊಂದರೆಯನ್ನು ಕೊಡ್ತಾ ಇರ್ತಾರೆ. ಅದು ಸಹ ನಮ್ಮ ಗಮನಕ್ಕೆ ಬಂದಿದೆ. ಬಹಳಷ್ಟು ಯಾವ್ದ್ಯಾವುದೋ ಒಂದು ಕೆಲವೊಬ್ಬರನ್ನ ಅದೇ ಒಂದು ಕಸಬನ್ನ ಮಾಡ್ಕೊಂಡ್ಬಿಟ್ಟು ಹೋಗ್ಬಿಟ್ಟು ಅನವಶ್ಯಕವಾಗಿ ಸರ್ಕಾರಿ ಅಧಿಕಾರಿಗಳ ಮೇಲೆ ವಿಪರೀತವಾಗಿ ನಾನಾ ರೀತಿಯ ಸುಳ್ಳು ದೂರುಗಳನ್ನ ನೀಡೋದು, ಸುಳ್ಳು ದೂರು ನೀಡ್ಬಿಟ್ಟು ಅದು ಸುಳ್ಳು ದೂರು ಎನ್ಕ್ವೈರಿಯಾಗಿ ಯಾವುದೇ ಕಾರಣಕ್ಕೆ ನಿರಪರಾಧಿ ಅದು ನಿರಾಧಾರವಾಗಿದೆ ಅಂತ ಹೇಳ್ಬಿಟ್ಟು ಬಹಳಷ್ಟು ಈ ರೀತಿ ಕಂಡು ಬಂತು ಅಂದರೆ ಆತನ ವಿರುದ್ಧನೂ ಸಹ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಮಾಡ್ಬೋದು. ಡೈರೆಕ್ಟಾಗಿ ನೀವು ಲೋಕಾಯುಕ್ತ ಹೆಡ್ ಆಫೀಸಿಗೆ ಹೋಗ್ಬಿಟ್ಟು ಉಪಲೋಕಾಯುಕ್ತ ಅಥವಾ ಲೋಕಾಯುಕ್ತರ ಭೇಟಿ ಮಾಡಿಬಿಟ್ಟು ನಾನು ಹಾನೆಸ್ಟಾಗಿ ಈ ರೀತಿ ಕೆಲಸ ಮಾಡ್ತಿದ್ದೀನಿ, ಯಾವುದೇ ತಪ್ಪಿಲ್ಲ, ಈ ರೀತಿ ನನ್ನ ಮೇಲ್ಗಡೆ ಇವನು ಈತ ಭಾಳಷ್ಟು ನಮ್ಮಲ್ಲಿ ದ್ವೇಷ ಸಾಧನೆ ಮಾಡಿಕೊಂಡು ಈ ರೀತಿ ಅನಾವಶ್ಯಕವಾಗಿ ಇನ್ಯಾವುದೋ ಒಂದು ಆಸೆ ಆಕಾಂಕ್ಷೆ ಇಟ್ಕೊಂಡ್ಬಿಟ್ಟು ಈ ರೀತಿ ದೂರನ್ನು ಕೊಟ್ಟು ಸುಳ್ಳು ನನ್ನ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ದಾನೆ ಅಂತ ಕೊಟ್ಟರೆ ನಾನು ಈ ದೂರುಗಳಲ್ಲಿ ಈ ರೀತಿ ಎಲ್ಲ ನಿರಾಧಾರವಾಗಿದೆ, ಯಾವ್ದು ಎನ್ಕ್ವೈರಿ ಮಾಡಿದ್ರು ಏನೂ ಪ್ರೂವ್ ಆಗಿಲ್ಲ, ಆದರೂ ಕೊಡ್ತಾ ಇದ್ದಾನೆ, ತೊಂದರೆ ಕೊಡ್ತಾ ಇದ್ದಾನೆ ಅಂತ ಏನೋ ಕಂಡು ಬಂದರೆ ನೇರವಾಗಿ ನೀವು ಹೋಗಿ ಅವರಿಗೆ ದೂರು ಕೊಡ್ಬೋದು. ಅವನಿಗೆ ಮೂರು ವರ್ಷ ತನಕ ಜೈಲು ಶಿಕ್ಷೆ ವಿಧಿಸ್ತಾರೆ. ಅಷ್ಟು ಪವರ್ಸ್ ಲೋಕಾಯುಕ್ತಗಿದೆ. ಯಾವುದೇ ಕಾರಣಕ್ಕೆ ನಿಮ್ಮ ಈ ಆಧಾರಗಳು ಇರಬೇಕು. ಅವು ನೀವು ಅಲ್ಲಿ ನಮ್ಮ ಎಸ್ ಪಿ ಸಾಹೇಬ್ರದ್ದು D S P inspector number ಇರುತ್ತೆ. ಕೆಲವೊಂದು ಕಚೇರಿಗಳಲ್ಲಿ ಹಾಕಿದ್ರೆ ಕೆಲವರು ಹಾಕಿಲ್ಲ, ಅದು ನೋಡ್ಕೊಂಡ್ಬಿಟ್ಟು ಫಸ್ಟ್ ಬೋರ್ಡ್ ಹಾಕಿ ಇದು ಮ್ಯಾಂಡೇಟ್ರಿ ಹಾಕ್ಲೇಬೇಕಿದು. ಇಲ್ಲ ಒಂದು. ಎರಡನೇದಾಗಿ ನೀವು ಕಚೇರಿಗೆ ಬಂದಾಗ ಸರಿಯಾದ ಸಮಯಕ್ಕೆ ನೀವು ಅಟೆಂಡೆನ್ಸ್ ಹಾಕಬೇಕಾಗತ್ತೆ. ಆಮೇಲೆ ಅಲ್ಲಿಂದ ನೀವು ಕ್ಯಾಶ್ ಡಿಕ್ಲರೇಷನ್ಸ್ ಅಂದರೆ ನೀವು ಬಂದ ತಕ್ಷಣವೇ ನೀವು ಎಷ್ಟೊತ್ತಿಗೆ ಬಂದ್ರಿ, ಎಷ್ಟು ಅಮೌಂಟ್ ಇತ್ತು ಅನ್ನೋದ್ರ ಬಗ್ಗೆ ನೀವು ಬರೆದು ಸಹಿ ಮಾಡಬೇಕಾಗತ್ತೆ. ಮತ್ತೆ ಹೋಗಬೇಕಾದ್ರೂ ಸಮೇತ ನೀವು ಎಷ್ಟು ಅಮೌಂಟ್ ಇತ್ತು ಏನು ಅನ್ನೋದ್ರ ಬಗ್ಗೆ ಸಹಿ ಮಾಡಿ ಹೋಗಬೇಕಾಗತ್ತೆ. ನೀವು ಏನಾದರೂ ಫೀಲ್ಡ್ ವರ್ಕಿಗೆ ಹೋಗೋದಾದರೆ ಒಂದು ಮೂಮೆಂಟ್ ರಿಜಿಸ್ಟರ್ ಮೇಂಟೈನ್ ಮಾಡಬೇಕಾಗತ್ತೆ. ಮೂಮೆಂಟ್ ರಿಜಿಸ್ಟರ್ನಲ್ಲಿ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಬರೆದ್ಬಿಟ್ಟು ಹೋಗಬೇಕಾಗತ್ತೆ. ನಾವು ಯಾವುದಾದ್ರೂ ಅನ್ಎಕ್ಸ್ಪೆಕ್ಟೆಡ್ ಯಾವುದೋ ಕಚೇರಿಯನ್ನು ಭಾಳಷ್ಟು ದೂರುಗಳು ಬಂದಾಗ ನಾವು ಲೋಕಾಯುಕ್ತ ಟೆನ್ ಆ್ಯಕ್ಟ್ನಲ್ಲಿ ನಾವು ಲೋಕಾಯುಕ್ತದಿಂದ ವಾರಂಟ್ ತೊಗೊಂಡ್ಬಿಟ್ಟು ಆಫೀಸನ್ನು ಸರ್ಚ್ ಮಾಡ್ಬೋದು, ಶೋಧನೆ ಮಾಡ್ಬೋದು. ಯಾವುದೇ ಮೂಮೆಂಟಲ್ಲಿ ನಾವು ಮಾಡೇ ಮಾಡ್ತೀವಿ, ಈಗಾಗಲೇ ಸುಮಾರು ಮಾಡಿದ್ದೀವಿ. ಆ ಟೈಮ್ನಲ್ಲಿ ನಾವು ಫಸ್ಟ್ ಇದನ್ನು ನೋಡ್ತೀವಿ, ಇದ್ರೊಳಗೆ ಏನಾದರೂ ತಪ್ಪಿತ್ತು ಅಂದರೆ ಮೊದಲನೇದಾಗಿ ಈ ಬಗ್ಗೆ ರಿಪೋರ್ಟ್ ಹಾಕ್ತೀವಿ, ಆಯಿತಾ. ಇದು ಸರ್ಕಾರದ ಆದೇಶನೇ ಇದೆ, ಇದನ್ನು ಯಾವುದೇ ಕಾರಣಕ್ಕೆ ಇದನ್ನು ನೀವು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಇದು ಫಸ್ಟ್ ಬಂದಾಗ ಮಾಡಬೇಕಾಗತ್ತೆ ಕೆಲಸಗಳಿವು. ಇವಿಷ್ಟನ್ನು ನೀವು ಮಾಡಬೇಕಾಗತ್ತೆ. ಸಾಧ್ಯವಾದರೆ ಒಂದು ಸಲಹಾ ಪೆಟ್ಟಿಗೆ ಅಂತ ಹೇಳ್ಬಿಟ್ಟು ಅವ್ರ ಅಡ್ವೈಸರಿ ಬಾಕ್ಸ್ ಅಂತ ಇಟ್ಕೊಂಡು ಅದನ್ನು ಇಟ್ಟಿರಿ. ಅದ್ರೊಳಗೆ ಅವ್ರು ಏನಾದ್ರು ಪಬ್ಲಿಕ್ ಸಜೆಷನ್ಸ್ಗಳಿದ್ರೆ ಹಾಕ್ತಾರೆ, ನೀವು ನೋಡ್ಬೋದು. ಏನಾದರೂ ಕಂಪ್ಲೇಂಟ್ಸ್ಗಳಿದ್ರೆ ಸೀನಿಯರ್ ಆಫೀಸರ್ಸ್ ದಿನ ಬೆಳಿಗ್ಗೆ ಅದನ್ನು ತೆಗೆದ್ಬಿಟ್ಟು ನೋಡಿದ್ರೆ ಪಬ್ಲಿಕ್ಕಿಂದ ಏನೇನು ಗ್ರಿವೆನ್ಸಸ್ ಇದ್ದಾವೆ ಅನ್ನೋದನ್ನು ಸಹ ನೀವು ನೋಡಿದ್ರೆ ಜನಗಳಲ್ಲಿ ಏನೇನು ಅವ್ರ ತೊಂದರೆಗಳಿದೆ ಅನ್ನೋದಾದ್ರೂ ನಿಮಗೆ ಗೊತ್ತಾಗುತ್ತೆ. ಅವರಿಗೂ ಸಮೇತ ನಾವು ನೇರವಾಗಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಈ ಪೋಸ್ಟ್ ಮಾಡೋದು, ರಿಜಿಸ್ಟರ್ ಪೋಸ್ಟ್ ಮಾಡೋದು ತಪ್ಪುತ್ತೆ. ಅಲ್ಲೊಂದು ಡಿಜಿಟಲ್ ಬರ್ದು ಹಾಕಿದ್ರೆ ನೋಡ್ಬೋದು, ದಿನ ಪ್ರತಿದಿನ ನೋಡ್ಬಿಟ್ಟು ಅಟೆಂಡ್ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ಈಗ ಎಕ್ಸಾಂಪಲ್ ತಹಸೀಲ್ದಾರ್ ಅಂತ ಇರ್ತಾರೆ, ಅವ್ರ ಕೈ ಕೆಳಗೆ ಬಹಳಷ್ಟು ಜನಗಳು ಇರ್ತಾರೆ, R I, village accountant, ಸಾಕಷ್ಟು ಸಾಕಷ್ಟು ಕೆಲಸಗಳಿರ್ತವೆ. ಆವಾಗ ಈ ಅವರ ಸಬಾರ್ಡಿನೇಟ್ಸ್ಗಳು ಏನೇನು ಕೆಲಸ ಮಾಡ್ತಿದ್ದಾರೆ, ಅವ್ರದ್ದು ಏನು ಲೂಪ್ ಹೋಲ್ಸ್ಗಳಿದಾವೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಬೇಕು ಅಂತ ಹೇಳಿದ್ರೆ ಈ ಪಬ್ಲಿಕ್ ಈ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ರೆ ಬಹಳ ಒಳ್ಳೆಯದು.